ಆಪರೇಷನ್ ಸಿಂಧೂರ್ ಮಾಡುವ ಮುಖಾಂತರ ಶತ್ರು ರಾಷ್ಟ್ರವಾದ ಪಾಕಿಸ್ತಾನದ ಪ್ರಮುಖ ನಗರಗಳಲ್ಲಿ ನುಗ್ಗಿ ಅದೇ ರೀತಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಉಗ್ರ ಮೇಲೆಗಳನ್ನು ಸೆರೆಬಿಡಿದು ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಇಡೀ ಪಾಕಿಸ್ತಾನವೇ ಪದರ ಕುಟ್ಟುವಂತೆ ಮಾಡಿದ ನಮ್ಮ ಮೂರು ಸೈನಿಕ ಪರಗಳನ್ನು ಸೇನಾ ಪರಗಳನ್ನು ನಾನು ಈ ಸಭೆಯ ಮುಖಾಂತರ ನಮ್ಮೆಲ್ಲರ ಮುಖಾಂತರ ಇಡೀ ನೂರ ನಾಲ್ವತ್ತು ಕೋಟಿ ಭಾರತೀಯ ಮುಖಾಂತರ ಒಂದು ಗೌರವಾನತ ಸೆಲ್ಯೂಟ್ ಅನ್ನು ಅವರಿಗೆ ಹೇಳಿಕೆ ನಾನು ಬಯಸ್ತಾ ಇದೆ ಸನ್ಮಾನ್ಯ ಇಡೀ ವಿಶ್ವದಲ್ಲಿ ಯಾವುದಾದರೂ ಒಂದು ಸೈನ್ಯ ತನ್ನ ದೇಶದ ಅಪಾರ ಗೌರವ ಪ್ರೀತಿ ಗಳಿಸುತ್ತೆ ಇದ್ದಲ್ಲಿ ಅದು ಭಾರತೀಯ ಸೇನೆ ಇವತ್ತಿನವರೆಗೂ ಭಾರತೀಯ ಸೇನೆ ಜಾತ್ಯತೀತವಾಗಿ ಉಳಿದಿರುವಂತಹ ಒಂದು ಸೇನೆ ನಮ್ಮ ಭಾರತೀಯ ಸೇನೆಯಲ್ಲಿ ಜಾತಿ ಮತ ಪಂಗಡ ಮೇಲೊಯಿರುವುದಕ್ಕೆ ಯಾವಾಗಲೂ ಸ್ಥಾನವಿಲ್ಲ ಅದಕ್ಕೆ ಕೇವಲ ಮತ್ತು ಕೇವಲ ಭಾರತೀಯಕ್ಕೆ ಒಂದೇ ಪ್ರಮುಖ ಮಾಪದಂಡ ಅಂತ ಒಂದು ಸೇನೆಯ ಇಬ್ಬರು ಮಹಿಳಾ ಅಧಿಕಾರಿಗಳನ್ನು ಸೇನೆ ತನ್ನ ಕಾರ್ಯಾಚರಣೆಯ ವಿವರಗಳನ್ನು ಜನರ ಮುಂದೆ ದೇಶದ ಜನರ ಮುಂದೆ ವಿಶ್ವದ ಜನರ ಮುಂದೆ ಇರಲಿಕ್ಕೆ ನೇಮಿಸೋ ಒಬ್ಬರು ವಿಂಗ್ ಕಮಾಂಡರ್ ಯೋಗ ಸರ್ ಇನ್ನೊಬ್ಬರು ಇದೇ ನಮ್ಮ ಕರ್ನಾಟಕದ ಸೊಸೆ ಬೆಳಗಾವಿ ಜಿಲ್ಲೆ ಬಾಗೇವಾಡಿಯ ಸೊಸೆ ನಮ್ಮೆಲ್ಲರ ಮನೆಯ ಮಗಳು ಶ್ರೀಮತಿ ಸೋಫಿಯಾಶರು ಭಾರತೀಯ ಸೇನೆಯ ಈ ಒಂದು ನೆರೆಯ ಹಿಂದೆ ಒಂದು ಅದ್ಭುತವಾದ ಒಂದು ಸಂದೇಶವನ್ನು ಕೊಡುವ ಪ್ರಯತ್ನ ನಮ್ಮ ಭಾರತ ಸೇನೆ ಮಾಡಿದೆ ಮಹಿಳಾ ಅಧಿಕಾರಿಗಳನ್ನು ಮುಂದಕ್ಕೆ ಮಾಡಿ ಅವರಿಂದ ಈ ಎಲ್ಲ ಕಾರ್ಯಾಚರಣೆಯನ್ನು ನಡೆಸಿ ಶತ್ರುವನ್ನು ಬಂದು ಬರೆದು ಹೇಳಿ ಶತ್ರು ನಿಮ್ಮನ್ನು ಕೊಟ್ಟು ಬೆಳೆಯಲಿಕ್ಕೆ ನಮ್ಮ ಭಾರತೀಯ ನಾರಿಯರೇ ಸಾಕು ಅದರಲ್ಲಿ ಪುರುಷರು ಬೇಕಾಗಿಲ್ಲ ಅನ್ನೋ ಅತ್ಯುತ್ತಮವಾದ ಸಂದೇಶ ಕೊಡಲಿಕ್ಕೆ ಪ್ರಯತ್ನ ಪಟ್ಟಿದೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಎರಡೂ ಸಹೋದರಿಯರು ಅತ್ಯುತ್ತಮವಾಗಿ ಸಾಧನೆ ಮಾಡಿದ್ದಾರೆ ಆದರೆ ಅತ್ಯಂತ ಕೊಳಪು ಮನಸ್ಸಿನ ಅತ್ಯಂತ ಕೀಳು ವಿಚಾರವಾದಿಗಳಾದಂತಹ ಕೆಲವು ಜನರು ಇಲ್ಲಿ ದೇಶದಲ್ಲಿ ಇದ್ದಾರೆ ಕಾಲಕಾಲಕ್ಕೆ ಅವರ ಕೊಡುಗು ಬರಲು ಬರ್ತಾ ಇದೆ ಅದೇ ಒಂದು ಕೊಳಪು ಮನಸ್ಸಿನ ಒಬ್ಬ ಮನುಷ್ಯ ತನ್ನನ್ನು ತಾನು ಮಧ್ಯಪ್ರದೇಶದ ಕ್ಯಾಬಿನೆಟ್ ಸಚಿವರನ್ನ ಸ್ಥಾನದಲ್ಲಿ ಇಟ್ಟುಕೊಂಡು ಅಜಯ್ ಶಾ ಎನ್ನುವ ವ್ಯಕ್ತಿ ಹೇಳುತ್ತಾನೆ ನಾವು ಒಬ್ಬರನ್ನು ಸದೆ ಬಿಡಬೇಕು ಅವರ ಸಹೋದರಿಯನ್ನೇ ನಾವು ಕಳಿಸಿದ್ದೇವೆ ಹೇ ಮನುಷ್ಯನೇ ಹೇ ಕೀಳು ಮನುಷ್ಯ ನಿನ್ನ ಧಿಕಾರವಿದೆ ನಿನ್ನ ಹೇಳಿಕೆಗೆ ನಿನ್ನ ವಿಚಾರಗಳಿಗೆ ನಿನ್ನ ಎಲ್ಲದಕ್ಕೂ ನಮ್ಮ ಅಧಿಕಾರವಿದೆ ನಿನ್ನ ಕುಟುಂಬ ಸಹ ಉಗ್ರವಾದಿಗಳಿಗೆ ನೆರವಾಗಲಿಕ್ಕೆ ಆದ್ರೆ ಈ ಸಹೋದರಿ ಅಲ್ಲ ಯಾರು ಎಲ್ಲರಲ್ಲಿ ಯಾವ ವಿಚಾರಗಳನ್ನ ಈ ಮಾತು ಹೇಳಿದ್ದೀಯಾ ಭಾರತೀಯ ಜನತಾ ಪಕ್ಷದ ಒಂದು ಆಡಳಿತ ಆಡಳಿತದ ರಾಜ್ಯದ ಒಂದು ಕೇಂದ್ರದ ಈ ದೇಶದ ನೂರ ನಲವತ್ತು ಕೋಟಿ ಜನರ ಹೃದಯದಲ್ಲಿ ಮತ್ತು ದೇಹದಲ್ಲಿ ಆಕ್ರೋಶ ಮತ್ತು ಸಿಟ್ಟು ನಾವು ನೋಡ್ಲಿಕ್ಕೆ ಕಾಣ್ತಾ ಇದ್ದೇವೆ ಈ ಘಟನೆಯ ನಂತರ ಈ ದೇಶವನ್ನು ಆಯ್ಕೆಂತ ನರೇಂದ್ರ ಮೋದಿಯವರಾಗಿರ್ಬೋದು ಅದೇ ರೀತಿ ವಿಪಕ್ಷದಲ್ಲಿರುವಂತ ಎಲ್ಲ ವಿಪಕ್ಷಗಳು ಕೂಡ ಈ ಘಟನೆಯನ್ನ ಖಂಡಿಸಿ ಇದರ ವಿರುದ್ಧ ಪ್ರತಿಕಾರಕ್ಕಾಗಿ ಆಗ್ರಹಿಸಿ ಸರ್ಕಾರದ ಜೊತೆ ಈ ದೇಶದ ನೂರ ನಲವತ್ತು ಕೋಟಿ ಜನರು ಮತ್ತು ಈ ದೇಶದಲ್ಲಿ ಆಳುತ್ತಿರುವಂತಹ ಸರ್ಕಾರದ ಜೊತೆ ಎಲ್ಲರೂ ಒಟ್ಟಾಗಿ ನಿಂತಿದ್ದರು ನಾನು ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರಿಗೆ ನಾನು ಜನತೆಯ ಪರವಾಗಿ ಒಂದು ಸಲಾಮ ಹೇಳಲಿಕ್ಕೆ ಬಯಸ್ತೇನೆ ಯಾಕಂದರೆ ಸುಮಾರು ಇಪ್ಪತ್ತೇಳು ಜನರ ಕುಂಕುಮವನ್ನು ಅಳಿಸಿರುವಂತಹ ಆ ಭೋಗಿಗಳ ವಿರುದ್ಧ ಪ್ರತಿಕಾರಕ್ಕಾಗಿ ಆಪರೇಷನ್ ಸಿಂಧೂರ್ ಎಂದು ಈ ದೇಶದ ಹಿಂದೆಯ ಎರಡು ಹೆಣ್ಣು ಹುಲಿಗಳನ್ನ ಆ ಕಾರ್ಯಾಚರಣೆಗೆ ನೇಮಿಸಿದ್ರು ಒಬ್ಬರು ಶ್ರೀಮತಿ ಸೋತಿಯ ಫುರೇಶ್ ಇನ್ನೊಬ್ಬರು ಕರ್ನಲ್ ರುಬಿಕಾ ಸಿಂಗ್ ಯಾವ ಗುರಿಯನ್ನ ಇವರಿಗೆ ನೀಡಿದ್ದರೂ ಆ ಗುರಿಯಲ್ಲಿ ಅವರು ಸಫಲರಾಗಿ ವೈರಿ ರಾಷ್ಟ್ರಕ್ಕೆ ನುಗ್ಗಿ ವೈರಿಗಳ ಎದೆಯಲ್ಲಿ ನರಕವನ್ನು ತಮ್ಮ ಗುರಿಯನ್ನ ಸಫಲವಾಗಿ ಮುಗಿಸಿ ನಮ್ಮ ದೇಶಕ್ಕೆ ಹಿಂತಿರುಗಿದರು ಆಗ ಈ ದೇಶದ ಜನರಲ್ಲೂ ಸಂತೋಷದಿಂದ ಎದೆ ಒಪ್ಪಿಸಿ ಈ ಜಗತ್ತಿಗೆ ಭಾರತದ ತಂಡಗೆ ಬಂದರೆ ಕೇವಲ ಭಾರತದ ಗಂಡು ಸೈನಿಕರಲ್ಲ ಕೇವಲ ಹೆಣ್ಣು ಸೈನಿಕರೇ ನಿಮಗೆ ಅಂತ ಉತ್ತರವನ್ನು ಕೊಟ್ಟು ಬಂದಿದ್ದಾರೆ ಈ ದೇಶದ ಪ್ರಧಾನಮಂತ್ರಿಗಳು ಆದಂತೂ ಏರ್ಗಸ್ನಲ್ಲಿ ಸೇನಾ ನೀಲೆಯಲ್ಲಿ ಸೈನಿಕರ ಆತ್ಮಸ್ಥೈರ್ಯವನ್ನ ಹೆಚ್ಚಿಸುತ್ತಿರುವಾಗ ದುರ್ದೈವದ ಸಂಗತಿ ಮಧ್ಯಪ್ರದೇಶದ ಒಬ್ಬ ಅವಿವೇಕ ಅನಾಗರಿಕ ನಾನೇನು ಹೇಳ್ಬೇಕು ಅವನ ಬಾಯಿ ಕಿಟಲ್ ಅಂತ ಆ ವ್ಯಕ್ತಿ ಒಂದು ಸಭೆಯಲ್ಲಿ ಹೇಳ್ತಾನೆ ಯಾವ ಉಗ್ರರು ಈ ದೇಶದ ಮೇಲೆ ದಾಳಿ ಮಾಡಿದ್ರು ಅವರ ಸಹೋದರಿಯನ್ನ ಕಳಿಸಿ ಅವ್ರಿಗೆ ತಕ್ಕ ಪಾಠ ಕಲಿಸಿದ್ದೇವೆ ಅಂದರೆ ಈ ಅವಿವೇಕಿಗೆ ದೇಶದ ಜನರ ಬಗ್ಗೆ ಗೌರವ ಇಲ್ಲ ಈ ದೇಶ ಕಾಪಾಡುವಂತ ಸೈನಿಕರ ಬಗ್ಗೆನು ಗೌರವ ಇಲ್ಲ ಅಂತ ಇನ್ನೇನು ಹೇಳಿ ನನ್ನ ಮಾತನ್ನು ಆಲಿಸುತ್ತಿರುವಂತ ఈ నగర నాను మనువన్న మాత్రం ఇంత అవినేక పక్షి నమ్మ వైయక్తిక ఆచార విచారీ వ్యక్తిగత ఇవ్వదు అక్కడ బర్దాగా ఈ దేశ నలవత్ కోటి జనరు ఒందేమీ తోసే మొన్న ఘటన ఈ అవినేకే హైకోర్ట్ ఆదేశ ತಕ್ಷಣವೇ ನಾಲ್ಕು ತಾಸಿನಲ್ಲಿ ಇವನ ವಿರುದ್ಧ ಎಫ್ಐಆರ್ ದಾಖಲು ಮಾಡಬೇಕು ಅಂತ ನಾನು ಈ ಸಭೆಗೆ ಈಗ ತಾನೇ ಆಗಮಿಸಿರುವಂತ ಇವನ ವಿರುದ್ಧ ತಾಸಿನಲ್ಲಿ ಎಫ್ಐಆರ್ ದಾಖಲು ಈ ದುಷ್ಟ ಈ ನೀಚ ಇವ್ರಿಗೆ ನಾಲ್ಕು ತಾಸನ ಇಪ್ಪತ್ತರ ನಾಲ್ಕು ತಾಸ ಬರೆದರೂ ಕೂಡ ಇವನ ವಿರುದ್ಧ ಯಾವುದೇ ಒಂದು ಎಫ್ಐಆರ್ ದಾಖಲು ಮಾಡಲಿಕ್ಕೆ ಆಗ್ತಾ ಇದೆ ದೇಶಪ್ರೇಮ ಇವರಿಂದ ಕಲಿಬೇಕಾ ರಾಷ್ಟ್ರಪತಿ ಇವರಿಂದ ಕಲಿಬೇಕಾ ಅದರ ಅವಶ್ಯಕತೆ ನಮಗಿಲ್ಲ ಇಪ್ಪತ್ನಾಲ್ಕು ತಾಸು ಆದ ನಂತರ ದೇಶ ತುಂಬಾ ಆಕ್ರೋಶ ಹೆಚ್ಚಾದಾಗ ಯಾವುದೋ ಒಂದು ಸಣ್ಣ ಪೆಟ್ಟಿ ಕೇಸನ್ನು ಹಾಕಿದೆ ನಾಚಿಕೆ ಮಾನ ಮರ್ಯಾದೆ ಇದೆ ಆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೆ ಆ ಏನಿದೆ ಪಾಪ ಹೆಣ್ಣು ಮಗು ಕೇವಲ ಆರು ದಿವಸದ ತನ್ನ ಸಚಿವರವನ್ನ ಅಳಿಸಿಕೊಂಡು ತನ್ನ ಗಂಡನನ್ನು ಕಳೆದುಕೊಂಡಾಗ ಆ ದುಃಖದಲ್ಲಿದ್ದರೂ ಕೂಡ ದೇಶದ ಜನರಿಗೆ ಆ ತಾಯಿಯ ಆ ನನ್ನ ಸಹೋದರಿ ಹೇಳ್ತಾನೆ ದಯವಿಟ್ಟು ನಾನು ಹೇಳ್ತೇನೆ ದೇಶದಲ್ಲಿ ಈ ಒಂದು ವಿಷಯವನ್ನು ಇಟ್ಕೊಂಡು ಹಿಂದೂ ಮುಸ್ಲಿಂ ಅಂತ ಮಾಡಬೇಡಿ ನಮ್ಮ ಲೋಕಿನಲ್ಲಿ ಅನೇಕ ಪ್ರವಾಸಿಗರ ಪ್ರಾಣವನ್ನ ಉಳಿಸ್ಲಿಕ್ಕೆ ತಮ್ಮ ಜೀವದ ಹಂಗನ್ನು ತೊಳೆದು ಕಾಶ್ಮೀರ ಮುಸ್ಲಿಮರು ಇದಕ್ಕೆ ಆ ಜೀವದ ಹಂಗನ್ನು ತೊಳೆದು ಪ್ರವಾಸಿಗರ ಪ್ರಾಣ ಉಳಿಸ್ಲಿಕ್ಕೆ ಪ್ರಯತ್ನ ಅಂತ ಅಂತೇಳಿ ಟ್ರೋಲ್ ಮಾಡ್ತಾರೆ ಡಿಜಿಟಲ್ ಭಯೋತ್ಪಾದಕರು ಕೆಲವು ಜನ ಡಿಜಿಟಲ್ ಭಯೋತ್ಪಾದಕರು ದೇಶ ಎಂತ ಕಡೆ ಹೋಗಿದೆ ಗಮನಿಸಬೇಕಾಗ್ತದೆ ಆದ್ದರಿಂದ ನಾನು ಈ ಸರ್ಕಾರ ಕೇಂದ್ರ ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತ ಶ್ರೀಯುತ ನರೇಂದ್ರ ಮೋದಿ ಅವರಿಗೆ ಆಗ್ರಹವನ್ನು ಮಾಡ್ತೇನೆ ಪ್ರಧಾನಿಗಳೇ ತಾವೇನಾದರೂ ಈ ದೇಶದ ನಿಜವಾದ ಪ್ರಧಾನಿಯಾಗಿದ್ದಾರೆ ಈ ದೇಶದ ಮೇಲೆ ನಿಮಗೆ ನಿಜವಾಗೂ ಪ್ರೀತಿ ಇದ್ದರೆ ಈ ದೇಶದ ಸೇನೆಯ ಮೇಲೆ ನಿಮಗೆ ಏನಾದರೂ ಗೌರವ ಇರ್ತಿದ್ದೆ ಆದರೆ ತಕ್ಷಣವೇ ಆ ನಮ್ ವಿಜಯನ ಬಂಧಿಸಲೇಬೇಕು ಮತ್ತು ನಿಮ್ಮ ಪಕ್ಷದಿಂದ ಅವ್ರನ್ನ ಹುಚ್ಚಾಚ ಆಗ್ರಹಿಸಿ